ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಜಯರಾಯರು ರಚಿಸಿದ ತೀರ್ಥಕ್ಷೇತ್ರ ಮಹಿಮಾ ಸುಳಾದಿ ಇಪ್ಪತ್ತೊಂಬತ್ತು. ಪ್ರಮೇಯ ತೀರ್ಥಾಭಿಮಾನಿ ದೇವತೆಗಳ ವಿಚಾರ. ತಿಮ್ಮಯ್ಯ ನಿನ್ನ ಪಾದವ ಒಮ್ಮೈಸಿದೇನು ನಾನು ಸುಮ್ಮನಿರದಿರೋ ರಮ್ಮೆಯರಸ. ನಮ್ಮದು ಎಂದೆಂದು ಈ ಮನದಲ್ಲಿ ಬಲು ಹಮ್ಮಿಲಿ ತಿರುಗಿದೆ ಹಿಮ್ಮೆಟ್ಟಿದೆ. ಹೆಮ್ಮನೆ ಹಿತ್ತಲಿ ಹೆಮ್ಮಕ್ಕಳ ಹೊನ್ನು ಹೆಮ್ಮೆಣಿ ಉಳ್ಳ ಸಂಭ್ರಮದಲ್ಲಿ ಒಮ್ಮ್ಯಾದರೂ ನಿನ್ನ ನೆಮ್ಮದೇ ಆವಾಗ ವಿಮ್ಮಡಿ ದುಷ್ಕರ್ಮ ರಮ್ಮಿಸಿದೆ. ಉಮ್ಮಡಿಕೆಯಿಂದ ಹಮ್ಮತಿಯೊಳಗಿದ್ದು ಗಿಮ್ಮನೆ ಸುತ್ತಿದೆ ಮಮ್ಮಾಡಿಯಲಿ ನಮ್ಮಯ್ಯ ಬ್ರಾಹ್ಮಣ ಪ್ರಿಯ ವಿಜಯ ವಿಠಲದಮ್ಮಯ್ಯ ನಮಿಸುವೆ ಎಮ್ಮನ್ನು ಉದ್ಧರಿಸೋ. ನಿನ್ನ ಚರಣ ಮೋಹನ್ನ ಚರಣ, ನಿನ್ನ ಚರಣ ಸಂಪನ್ನ ಚರಣ, ನಿನ್ನ ಚರಣ ಬಲು ಅನಂತ ಚರಣ, ನಿನ್ನ ಚರಣ ಪ್ರಸನ್ನ ಚರಣ, ನಿನ್ನ ಚರಣ ರತುನ್ನ ಚರಣ, ನಿನ್ನ ಚರಣ ಪಾವನ್ನ ಚರಣ, ನಿನ್ನ ಚರಣ ಪಾವನ್ನ ಚರಣವನ್ನು ಧ್ಯಾನಿಸಲು ಎನ್ನ ಅಘನಾಶ ಎನ್ನ ಅಘಪಾಶ ಕಣ್ಣಿನ ಕುಣಿಕೆ ತನ್ನಿಂದಲಿ ತಾನೇ ಭಿನ್ನವಾಗುವುದು. ಅನಂತ ರೂಪ ವಿಜಯ ವಿಠಲ ಕಣ್ಣಿಗೆ ತೋರೋ ನಿನ್ನ ಚರಣ. ಜಗದೊಳಗುಳ್ಳ ನದಿಗಳು ಕ್ಷೇತ್ರಗಳು ಗಗನನಾಗ ಲೋಕದಲ್ಲಿದ್ದವೋ ಅಗಣಿತ ಮಹಿಮಾ ನಿನ್ನ ಉಗರನಾಶ್ರಯವ ತೊಲಗದೆ ಮಾಡಿಕೊಂಡಿಪ್ಪದೆಂದು ನಿಗಮತತಿಗಳು ಪೊಗಳುತ್ತಲಿವೆ ಹಿಂಗೆ ಹಿಂದೆಗೆಯದೆ ಮನಬಲು ಮಬ್ಬಿನಲ್ಲಿ. ಭಾಗಘ್ನ ನಾಮ ಸಿರಿ ವಿಜಯ ವಿಠಲ ನಾನು ಮಿಗಿಲಾವದು ಕಾಣೆ ನಿನ್ನ ಪಾದವಲ್ಲದೆ, ನಾನು ಮಿಗಿಲಾವದು ಕಾಣೆ ನಿನ್ನ ಪಾದವಲ್ಲದೆ. ಮೂರುವರೆ ಕೋಟಿ ತೀರ್ಥದಲ್ಲಿ ಪೋಗೆ ವಾರ ವಾರ ಒಂದೇ ಸಾರಿಗೆಯಲಿ ಮುನ್ನಾರು ಕಲ್ಪದಲ್ಲಿ ಮೀರದೆ ಸ್ನಾನಾದಿ ಪೂರೈಸಿ ಮಾಡಲು ಧಾರುಣಿ ಸುರನಾಗಿ ನಾರಾಯಣನ ಶೃಂಗಾರದ ಪಾದವ ಧಾರಣೆಯಿಂದಲಿ ಸಾರಿದ ಮಾತುರ ಅಪಾರ ಫಲ ಉಂಟು ಆರಾದರು ಸಾರಲಾಪರೋ ಶ್ರೀನಾರಾಯಣನ ವಿಸ್ತಾರ ಮಂಗಳಮೂರ್ತಿ ಕೀರುತಿ ಸತ್ಕೀರ್ತಿ ವಿಜಯ ವಿಠಲ ನಿನ್ನ ಸೇರಿದೆ ಎನ್ನಯ ಭಾರ ಇನ್ನಾರದೋ. ಅಚ್ಯುತ ನಿನ್ನ ಚರಣ ನಿಚ್ಚ ಬಿಡದೆ ಸ್ಮರಣೆ ಮಾಡೆ ಬೆಚ್ಚಿಸಿದ ಪಾಪಂಗಳು ಕೊಚ್ಚಿ ಹರಿದು ಹೋಗುವವು. ಅಚ್ಚಗತಿಗೆ ನೆನೆದಾಗ ನಿಚ್ಚಣಿಕೆ ಎನಿಸುವುದು. ಅಚ್ಯುತ ಅಚ್ಯುತ ನಿನ್ನ ನೆಚ್ಚೆದಾದೆ ಬರೀದೆ ಪೋಪೆ ಅಚ್ಚ ದೈವ ವಿಜಯ ವಿಠ ಬಚ್ಚಗಲ್ಲ ಅಚ್ಚ ದೈವ ವಿಜಯ ವಿಠಲ ಬಚ್ಚಗಲ್ಲ ನೋವು ಮಾಡಿ ಮೆಚ್ಚಿನಿಂದ ನಿನ್ನ ನಿ ಮೆಚ್ಚಿ ಭಜಿಸುವಂತೆ ನೋಡೋ. ಅಚ್ಯುತ ನಿನ್ನ ನಾಮ ನಿಚ್ಚ ಬಿಡದೆ ಸ್ಮರಣೆ ಮಾಡಿ ಬೆಚ್ಚಿಸಿದ ಪಾಪಗಳು ಕೊಚ್ಚಿ ಹರಿದು ಹೋಗುವವು. ಅಚ್ಚಗತಿಗೆ ನೆನೆದಾಗ ನಿಚ್ಚಣಿಕೆ ಎನಿಸುವುದು. ಅಚ್ಯುತ ಅಚ್ಯುತ ನಿನ್ನ ನೆಚ್ಚದಾಗದೆ ಬರಿದೆ ಪೋಪೆ ಅಚ್ಚ ದೈವ ವಿಜಯ ವಿಠಲ ಬಚ್ಚಗಲ್ಲನೂ ಮಾಡಿ ಮೆಚ್ಚಿನಿಂದ ನಿನ್ನ ನಿತ್ಯ ಮೆಚ್ಚಿ ಭಜಿಸುವಂತೆ ನೋಡೋ. ತೀರ್ಥಾದಿಗಳು ನಿನ್ನ ಪಾದದಲ್ಲಿ ಉಂಟಯ್ಯ, ಅರ್ಥ ವಿಜಯ ವಿಠಲ ನಿನ್ನ ಚರಣ ಬಿಡೇನಯ್ಯ. ತೀರ್ಥಾದಿಗಳು ನಿನ್ನ ಪಾದದಲ್ಲಿ ಉಂಟಯ್ಯ, ಅರ್ಥ ವಿಜಯ ವಿಠಲ ನಿನ್ನ ಚರಣ ಬಿಡೇನಯ್ಯ. ಶ್ರೀ ಗುರು ಮಧ್ವೇಶ ಶ್ರೀಕೃಷ್ಣಾರ್ಪಣಮಸ್ತು.